ಏನ ತಾಳ ತಾಳ ಹೊಡೆತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನು ತಾಳ ತಾಳ ಹೊಡಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏ ತಾಳ ತಾಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಛೇ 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 ಛೇ. ಅಲ್ರಿ, ಯಾವ ಚಿಂತೆ ಎತ್ತಿದ್ರು ಈ ಹುಡುಗಿಯರ ಚಿಂತೆ ಹತ್ತಬಾರ್ದು ಅಂತೀನಿ ನಾನು. ಆ ಮಂಗ್ಯನ ಮಗ ಮುರುಗ್ಯನ ಮಗ ನೋಡಿನಿ ನೋಡಿನಿ, ರಾಟಿ ರಾಟಿ ಮ್ಯಾಗ ಕುಂತು ಅರಿಬಿ ಅರಿಬಿ ಹೊಲ್ಯಾಕ ಮನ್ಸಾಗಲ್ರಿ ಅವನು. ಕುಂತ್ರು ಹಾಕಿದೋ ಚಿಂತೆ, ಹೋಗ್ತಕ ನಿಂತ್ಕಂದ್ರು ಹಾಕಿದೋ ಚಿಂತೆ, ಮಾಲ್ಕೊಂಡ್ರು ಹಾಕಿದೋ ಚಿಂತೆ ಐತೈತ್ರಿ ನನಗ, ಹಾಕಿದೋ ಚಿಂತೆ ಐತೈತೆ.
ಕೃಷ್ಣ, ಏ ಕೃಷ್ಣ, ನಿಂದ್ರು ಮರ ನಿಂದ್ರ. ಕೃಷ್ಣ.
ಓ.
ಕೃಷ್ಣ, ನಿಂದ್ರು.
ನಿಂತ್ಕಂದಿ ನಿಂತ್ಕಂದಿ, ನಮ್ಮನ್ನ ತಡಿಬೇಡ.
ಯಾಕ?
ನಮ್ಮದು ಅವಸರ ಐತೆ, ಅವಸರ.
ಚಮ್ ತಗೊಂಡ್ ಹೋಗ್ಬೇಕ್ ಬೇಡ ಮತ್ತ. ಅವಸರ ಐತ ಹಂಗಾದ್ರ ಅಂತ ಅವಸರ ಏನೈತಪ್ಪ ಅಂತ ಮತ್ ನಿನಗ?
ಜಾತ್ರೆ ಹೊಂಟಿವಿ ಜಾತ್ರೆಗೆ.
ಜಾತ್ರೆ ಹೊಂಟಿ ಏನ? ಅದಕ್ಕ ಮಗ ಇಷ್ಟು ಟಿಪ್ ಟಾಪ್ ಆಗಿ ಡ್ರೆಸ್ ಹಾಕೊಂಡ್ ಬಂದಿ.
ಹಾ.
ಹೋಗ್ಲಿ ಬಿಡು, ಯಾವ ಊರು ಜಾತ್ರೆ ಹೊಂಟಿಯಪ್ಪ ಅಂತೀನಿ.
ಇಲ್ಲ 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 ಇಲ್ಲ.
ಎಲ್ಲಿ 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 ಎಲ್ಲಿ?
ಕನಕಪ್ಪ, ಕನಕಗಿರಿ ಕನಕಪ್ಪನ ಜಾತ್ರೆ ಹೊಂಟಿನಿ, ಬರ್ತೇನ ನೀನ?
ಏ ಒಲ್ಲೆಪ್ಪ, ಭಾಳ ಥಂಡಿ ಇರ್ತತ, ನಾ ಒಲ್ಲೆಪ್ಪ.
ಲೇ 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 ಲೇ, ಥಂಡಿಗೆ ಯಾಕೆ ಹೆದರ್ತೀರಿ? ನನ್ನ ಕೂಡ ಬಾ. ಒಂದಾ ಒಂದು ಶಾಟಿಗೆ ನಿನ್ನ ಥಂಡಿ ಓಡಿ ಹೋಗಿ ಮೈ ತುಂಬ ಜಳ ಜಳನ ಹೊಕ್ಕಂದಿರ್ಬೇಕಂಗ್ ಮಾಡಿಬಿಡ್ತೀನಿ. ಆದ್ರೆ ಬೆಳಕರಿಯಕ್ ಬಂದೈತೆ.
ಅಯ್ಯ ನಿನ್ನ ಬಾಯಾಗ ಬೋಳಪ್ಪನ ಗೂಡ್ ತುರ್ಕ್ಯ. ಏ ಏನಂದಿ?
ನಾನೇನಂದಿನ ಗೌರಿ, ನೀನು ಥಂಡಿ ಥಂಡಿ ಹಿಡ್ತೈತೆ ಅಂದಲ್ಲ, ಅಲ್ಲೇ ಹೋಗಿ 300 ರೂಪಾಯಿ ಕೊಟ್ಟು ದಪ್ಪ ಒಂದು ಶಾರ್ಟ್ ತಗೊಳ್ಳೋಣ, ಶಾರ್ಟು.
ಆಹಾ. ಶಾಟು ಅಂದ್ರೆ ಈ ಶಾಟ್ ಅಂದ್ರೆ ಏನ್ ಅಂತೀನಿ?
ಮತ್ತೆ ನೀನು ಅಲ್ಲೇ ಹುಚ್ಚಿ, ಆ ಜಾತ್ರೆ ಒಳಗ ಮಿನ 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 ಉಣ್ಣಿ ಶಾರ್ಟ್ ಬಂದಿರ್ತಾವಲ್ಲ, ಅದ್ರಾಗ ಒಂದ್ ದಪ್ಪ ಒಂದು ಶಾರ್ಟ್ ತಗೊಳೋಣ ಅಂದ್ಯ.
ನಿಮ್ಮವನ್ ಪಿಂಡ್ರಕ್ಕೆ ಉಣ್ಣಿ ಸ್ವೆಟರಿಗೆ ಇವ್ರ ಶಾರ್ಟ್ ಅಂತೀರಿ ನೀವು? ನೋಡ್ರಿ ಹೆಂಗಾಯ್ತು, ಉಣ್ಣಿ ಸ್ವೆಟರಿಗೆ ನೀವು ಶಾರ್ಟ್ ಅಂತೀರಿ ಏನ್ ಮತ್ತ?
ಮತ್ತೆ ನೀನ್ ಏನಾರ ತಿಳ್ಕೊಂಡಿದ್ಯೇನ ಬ್ಯಾರೆ ಮತ್ತೆ?
ಹೌದ್ ನೋಡ್, ನಾ ಬ್ಯಾರನ ತಿಳ್ಕೊಂಡ್ಬಿಟ್ಟಿದ್ದೆ. ಹೋಗ್ಲಿ ಬಿಡು ಕೃಷ್ಣ, ಬಾಯಿಲಿ. ಅಲ್ಲ, ಜಾತ್ರೆ ಹೊಂಟಿ ನಂದೆಲ್ಲ, ನೀ ಏನ್ ನಾಟಕ ನೋಡಕ್ ಹೊಂಟಿ ಏನ್ ಮತ್ತ?
ಹ್ಞೂ, ಇಲ್ಲಿ ಇದು ಮಿಸ್ ಕಾಲ್ ಮ್ಯಾರೇಜ್.
ನಾಟಕ ಯಾವ್ದಪ್ಪ ಅಂತೀನಿ? ಇದು ಮಿಸ್ಕ್ಯಾಲ್ ಮ್ಯಾರೇಜ್. ಇದೆಂತ ನಾಟಕನೋ ಮರಯ್ಯ, ಇದೆಂತ ಹೆಸರು ಅಂತೀನಿ?
ಹೂನಲೇ ಗೌರಿ, ಆ ನಾಟಕದಾಗ ರಿಶು, ಆ ನಾಟಕದಾಗ ರಿಶುಟ್ನ್ಯಾಗ ಮದುವೆ ಆಕಳ.
ಯಾಕ ರಿಷಿಕಾಗ ರಿಸೀವ್ಡ್
ರಿಶುಡ್ ಕಾಲ್ನ್ಯಾಗ ಮದುವೆ ಆಕಳ.
ಪಾಪ ಕಣಕಳದ ಕೇಸರಿ ಕಾ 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 ನಾದಿರ ಒಳಂಗಿಲ್ಲ ತಗ.
ರಿಶುಡ್ ಕಾಲ್ನ್ಯಾಗ ಬಸ್ಸುರ್ ಹಾಕಳ.
ಓಯ್
ಡಿಲೇಟ್ ಕಾಲ್ ಡೆಲಿವರಿ ಹಾಕಳ.
ಡಿಲೇಟ್ನಾಗ ಡಿಲೇಟ್ನಾಗ
ಬರೀ ಆ ನಾಟಕದಾಗ ಬರೇ ಫೋನಿ ಮುಖಾಂತರನ ಮದುವೆ ಮಕ್ಕಳ ಕೂಡಿ ಹಾಕ್ತಾರ ನೋಡೋದ್ರಾಗ.
ಎಲ್ಲ ಬರೋಬ್ಬರಿ ಐತಪ್ಪ, ಬರೋಬ್ಬರಿ ಐತಿ ನಿನ್ನ ನಾಟಕ ನೋಡೋದು. ಹೋಗ್ಲಿ ಬಿಡ, ಏನ್ ಒಂದ ನಾಟಕ ನೋಡ್ಕೊಂಡು ಬರ್ತೀಯ, ಏನ ಇನ್ನೊಂದು ನೋಡ್ತೀಯಪ್ಪ ಅಂತೀನಿ?
ಅಲ್ಲ ಗೌರಿ, ಇಲ್ಲಿಂದ ಅಲ್ಲಿ ತನಕ ನಮ್ಮ ಸಂಗತ್ನ ಅಂಗಡಿಯಾಗ ಅರ್ಧ ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಂತ ಹೋಗ್ತೀನಿ ಅಂದ್ರೆ ಏನು ಒಂದ ನೋಡಿ ಬರ್ತೀನಿ ಏನ? ಇನ್ನೂ ಒಂದೈತಿ, ಇನ್ನೂ ಒಂದೈತಿ, ಅದನ್ನ ನೋಡಿ ಬರ್ತೀನಿ.
ಇನ್ನ ಒಂದು ಅದ್ಯಾವ್ದು ಮರ, ಇನ್ನ ಒಂದು ಹೇಳಲಿ.
ಕೇಳಲಿ ಹಂಗ ಅರ್ಧ ರಾತ್ರಿಯಾಗ ಅಯ್ಯಯ್ಯಯ್ಯೋ,
ಏ ಅಲ್ಲ, ನೀ ಏನ ಯಾವ ನಾಟಕದ ಹೆಸರು ಹೇಳಾರ ಹೇಳಬಾರ್ದೇನ?
ತಡಕ ತಡಕ ಐತಿನ ನಂದ. ಅರ್ಧ ರಾತ್ರಿಯಾಗ, ಅರ್ಧ ರಾತ್ರಿಯಾಗ ಅಯ್ಯಯ್ಯಯ್ಯೋ.
ಅರ್ಧಕ್ಕ ನಿಂತೈತಲ್ಲ. ಏ ಏ ಪಿಕ್ನಾಸಿ ಅಲ್ಲಯ್ಯ ಮಾರಯ್ಯ, ನೀ ಏನ ನಾಟಕದ ಹೆಸರು ಹೇಳಕತ್ತೀಯೋ, ಯಾ ನಿನ್ನ ಫಸ್ಟ್ ನೈಟ್ ಕನಸ್ ಕಾಣಕತ್ತೀಯೋ ಮಾರಯ್ಯ?
ಕನಸ ಫಸ್ಟ್ ನೈಟ್ ಕನಸಲ್ಲಲ್ಲಿ ಅಪ್ಪ. ಆ ನಾಟಕದೊಂದು ತರ, ನಾಟಕದಾಗ ಒಂದು ಹೆಸರು ಕೇಳಿ ನನಗೊಂಥರ ಹುಚ್ಚು ಹುಚ್ಚಿಡತ್ತಲೇ ಅಪ್ಪ.
ಅಯ್ಯ, ನಾಟಕದ ಹೆಸರು ಏನ ಅಂತ ಹೇಳಬಾರ್ದೇನ?
ಹುಚ್ಚ ಹಿಡ್ದೈತಿ, ಹುಚ್ಚ ಅದ್ ಹೆಂಗೆ ಹೇಳಂದೆ?
ಮುಚ್ಚಿ ಬಿಡಿಸ್ಕೊಂಡ ಹೇಳ್ಬಿಡತ್ತಾಗ.
ಇಲ್ಲ, ಬರಾಗಿಲ್ಲ ಅದ.
ಮಿರಗಿಲ್ಲ ಇದು. ವಾಲೆ ಬಿಡ, ನಿನಗ ಟೈಮ್ ಆತು. ನಾಟಕದ ಹೆಸರು ಹೇಳಿಲ್ಲ ಅಂದ್ರೆ ಆಟ ಗೊತ್ತು. ತಗ ತಗ, ಮೊದ್ಲು ಅಳತಿ ತಗೋ ಮೊದ್ಲು.
ಆಯ್ತ್ಯಾ?
ಹಾ.
ಯಾವ್ದ್ರದ? ಇಲ್ಲ ಮ್ಯಾಗಿಂದ ತಗೊಳ್ಳ, ಇಲ್ಲ ನಡಕಿಂದ ತಗೊಳ್ಳ, ಪೂರಾ ತೆಳಗಿಂದ ತೆಳಗಿಂದ ತಗೊಳ್ಳ.
ಅಯ್ಯ ನಿಮ್ಮವ್ರೇ, ಅಲ್ಲ ತೆಳಗಿಂದ ತಗೊಳಕ ನಿಂದನ ಬಾಟಾ ಕಂಪನಿ ಇಟ್ಕೊಂಡಿ ಏನ? ನಿಮ್ಮವ್ರ ನಡಗಿಂತವ
ನೋಡ್ಕಿಂದ
ಬಂತು ದುರ್ಗ ಬಂತು, ಮೈ ಮೇಲೆ ದುರ್ಗ ಬಂತು.
ಅದಕ್ಕಿಂತ ಅದಕ್ಕಿಂತ ಒಂದು ಜಾಡ್ಸ ಜಾಡ್ಸ.
ಮಗ ಗುಸಿಯಾಕ ಹೋಗಿದ್ದೇನ? ನಾ ಎಲ್ಲ ದುರ್ಗವನ್ನ ಬರ್ಲಂತ ಮಾಡಿದೆ ಮತ್ತೆ.
ಕೂದಲಿಗೆ ಕೆಂಪಾದ ಬಣ್ಣ ಹತ್ತಿ ಎಬ್ಬಿಸದ ಧೂಳ. ಹೋಗ ಮಾವ ಅಂದಾರ ಮುತ್ಯಾಗೆ ಬಂದು ಹೊಡಿತನ ಸುಳ್ಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲಕ್ಕ ಕುಣಿತಾಳ, ಜಿಗಿತಾಳೋ ಇಕಿ ಜಿಗಿತಾಳ, ಜಿಗಿ ಜಿಗಿತಂಗ ಜಿಗಿತಾಳ. ಕುಣಿತಾಳ ಕುಣಿತಾಳ, ನೆಲಕ ಕಾಲಕ್ಕ ಕುಣಿತಾಳ, ಜಿಗಿತಾಳ ಇಕಿ ಜಿಗಿತಾಳ, ಜಿಗಿ ಜಿಗಿತಂಗ ಜಿಗಿತಾಳ. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರಬರಿ 1.5 ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಒಡೈತಿ ಮುಂದೆ ಬರ ಪೂಸ. ಪೌಡರ ನೀ ಹಚ್ಚು ಪೌಡರ, ತೆರೆಬಡುವಾಗ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಪೌಡರ. ಪೌಡರ ನೀ ಹಚ್ಚು ಪೌಡರ, ತೆರೆಬಡುವಾಗ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಪೌಡರ.
ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಎಂತದು ಪರಲೈಲ, ಗಂಡು ಹೆಣ್ಣೆಂಬುದು ಕೂನ ಸಿಗಲಿಲ್ಲ. ಎಂತದು ಪರಲೈಲ, ಗಂಡು ಹೆಣ್ಣೆಂಬುದು ಕೂನ ಸಿಗಲಿಲ್ಲ. ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ಸ್ಟೈಲ. ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವರ ತೈಲ ಎಂತದೋ ಪರೆಲೈಲ, ಇವರು ಗಂಡೆಂಬುದು ಕೂನ ತಿಳಿಲಿಲ್ಲ. ಎಂತದೋ ಪರೆಲೈಲ, ಗಂಡು ಹೆಣ್ಣೆಂಬುದು ಕೂನ ತಿಳಿಲಿಲ್ಲ. ಹಾ, ಇವ್ಯಾವಪ್ಪ ಇವನು? ನೀ ಇವಷ್ಟು ಮಂದಿ ನಿಂತ್ಕಂದ್ರ ಕಾಣ್ತದೇನೋ ಹಂದಿ ಗುಟ್ಟವ ಏನು ಮಂದಿ ಗುಟ್ಟವ ಇವು ಅಂತೀನಿ. ಅಲ್ಲ, ಈ ನಡೋ ರಸ್ತೆದಾಗ ಒಂದ್ಕೊಂದ್ ಥಕ್ಕಿ ಬಿಡ್ಕೊಂಡ್ ನಿಂತ್ಕೊಂಡವಲ್ಲಪ್ಪ ಇವನು. ನೀವು ಏನಂತ ನೋಡಿಲ್ಲ. ಈ ಮಗಳು ಈ ಬಿಳೆ ಲಂಗ ನೋಡಿದ್ರೆ ನನ್ನ ಮಗಳದ ಕಣ್ಣ ಕಾಣಕತ್ತೈತಿ. ಇರ್ಲಿ ಇರ್ಲಿ. ಆ! ಏ ನಿಮ್ ಮೌನ ಲೇ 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 ಲೇ, ಚಿತ್ತಿ ಮಾಡಗುಟ್ಟಿ ಚಿತ್ತಿ ಮಾಡಗುಟ್ಟಿದ್ ಗೋಚರ ಮರಿಕಾಯ ನಾಯಿ ಅಂತವನ. ಕೈ ಬಿಡಲೇ ನನ್ನ ಮಗಳ, ಕೈ ಬಿಡ್ತು ಜಾಕ್ ಒಂದು ಮಗ.
ರೀ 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 ಹಿರಿಯರ, ನನ್ನ ಯಾಕೆ ಓದಿತೀರಿ? ನಾನು ಒದಿಯಂತ ತಪ್ಪು ಅಂತ ಇದೇನ್ ಮಾಡಿನ್ರಿ ನಿನಗ? ಏ ತಾತ, ಏ.
ಹೌದಲೇ ಮಂಗ್ಯನ ಮಗನ, ನಿಮ್ಮಪ್ಪ ನಿಮ್ಮವ್ವ ಏನೋ ಒಬ್ಬ ಮಗದನ ಬಾವಿ ಕಲ್ಕನ್ಲ ಅಂತ ಹೇಳಿ ಆ ನಮ್ ಕೌಡ್ದ್ರ ಮನೆ ಸಂಬಳ ಇಟ್ಟು ಬಂದ್ರ, ಈ ನನ್ನ ಮಗನ್ ಎಷ್ಟು ತಿಂಡಿರ್ಬೋದು ಇವನು ಅಂತೀನಿ. ಓಡಿ ಬಂದ್ ನನ್ನ ಮಗಳು ತೆಕ್ಕಿ ಬಿಡ್ಕೊಂಡಿದ್ದಾನಪ್ಪ ಮಗನ.
ರೀ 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 ರೀ, ಚಾಕಿ ಬರ್ಕ ಚಾಕಿ ಬರ್ಕ ನಿಂತಿದ್ದಿಲ್ರಿ ಮುರುಗೇಶ್ ಮಾಮಾರ. ಏಯ್, ನಿನ್ನ ಮಗಳದ ಎಷ್ಟು ಉದ್ದ ಐತಿ, ಎಷ್ಟು ಅಗಲ ಐತಿ ಅಂತ ಅಳತಿ ಅಳತಿ ತಗೊಳಕತ್ತೀನ್ರಿ ನಾನು.
ಎದ್ರದಪ್ಪ ಮಗನ ಆಯ್ತೆ.
ಏನ್ ಎದ್ರದಾಯಪ್ಪ? ಅದ ಲಂಗದ ಅರಬಿ ಅಳತಿ ಪಪ್ಪ.
ಆ,
ಹ್ಮ್.
ಅಂದ್ರೆ ನೀನು ಇವನು ಈ ಫೋಟೋ ನನ್ನ ಮಗನ ಹತ್ತಿರ ಲಂಗದಾತಿ ಕೊಡಕತ್ತಿದ್ದೇನವ? ಬಿಟ್ಟ ನಿಮ್ಮ ಪೂರ ದಾರಿ ಬಿಟ್ಟೆ. ಇವ ಲಂಗದಾತಿ ತಗೋನವಲ್ಲವ, ಇವ ಲಂಗದಾತಿ ತಗೋನವಲ್ಲವ.
ಇನ್ನೊಂದು ಗಂಟೆ ಆಯ್ತು ಪಪ್ಪ. ಅಲ್ಲ.
ನೀ ಸುಮ್ಮನೆ ನಿಂತ್ಕೊಂಡ್ರೆ ಐತಲ್ಲ, ಇವ ಬ್ಯಾರೆ ಆತಿ ಮಾಡ್ತಾನ ಇವ.
ರೀ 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 ಮುರುಗೇಶ್ ಮಾಮಾರ, ನಿನ್ನ ಮಗಳೇನಾರ ಪರ್ಮಿಷನ್ ಕೊಟ್ರ ನಾನೇನ್ ಬಿಡೋ ಮಗ ಅಲ್ರಿ. ಪೂರ ಮ್ಯಾಗ್ಲಿದ್ದ ತಳಕರ ಅಳ್ದ ಬಿಡವನ.
ಲೇ ಮಗನ, ಅಳಿಯಾಕ ಬಾ ಮಗನ, ನಿನ್ನ ಅಳ್ದಿಟ್ಟ ಮುರ್ದ್ ನೆಲ ಹಾಕಿ ಒದ್ದ ಒದ್ ನೀನು ಬಾಯಾಗ ನನ್ನ ಮಣಕ.
ತುರ್ಕಿ ಕಲಾಸ್ ಮಾಡ್ತೀನಿ. ಇಲ್ಲಿಂದ ಸರಳ ಹೋಗ್ತೀಯೋ ಏನ್ ಜಾಡ್ ಜಾಡ್ ಹೋಗಿಲ್ಲ ಹೋಗಿಲ್ಲ ಮಗನ.
ತಡಕ ತಡಕ ಒದಿಬೇಡು ಮಾವ, ನಿನ್ನ ಮಗಳ ಬಾರಿ ಬೆಳೆಸಿದೆಪ್ಪ ಗಾವ. ಒಂದಲ್ಲ ಒಂದ ದಿನ ತುರುಕ್ತೀನಿ ನಿನ್ನ ಮಗಳಿಗೆ ನನ್ನ 7 ಇಂಚಿನ ಕೊಡ್ಲಿ ಕಾವ. ನಾನಿನ್ನ ಗೌರಿ, ಏ ಗೌರಿ, ನಾನು ಬರ್ತೀನಿ ಗೌರಿ. ಟಾ.
ನಿನ್ನ ಬಾಯಾಗ ನಾನು ಗೂಟ ಹೋಗಲೇ ಮಂಗ್ಯನ ಮಗನ ಹೋಗ. ಅದ ನಿನ್ನ ಗೊಡ್ಲಿಕ ತಗೊಂಡ್ ಮುರ್ದ ಮುರ್ದು ನಿನ್ನ ಕೈಯಾಗ ಕೊಡ್ಲಿಲ್ಲ. ನನ್ನ ಹೆಸರು ಗೌಡ್ರ ಮನೆ ಗುಮಾಸ್ತ ಮುರುಗೇಶ, ಮುರುಗೇಶನೇ ಅಲ್ಲ. ಏ ನಿಮ್ಮ
ಯಪ್ಪ.
ಹೊಂಡ ಬೇಗ್ರ ಗಂಟ ಬಿಟ್ಟಾರೆ, ಈ ಚೋದಿ ಮಕ್ಕಳ ಚಣದಾಗ ತೋಳ ಬಿಟ್ಟಾರೆ. ಹೊಂಡ ಬೇಗ್ರ ಗಂಟ ಬಿದ್ದಾರೆ, ಈ ಚೋದಿ ಮಕ್ಕಳ ಚಣದಾಗ ತೋಳ ಬಿಟ್ಟಾರೆ. ಚಣದಾಗ ತೋಳ ಬಿಟ್ಟ ಮ್ಯಾಲ ದಾಪ ಎಳೆದ, ಚಣದಾಗ ತೋಳ ಬಿಟ್ಟ ಮ್ಯಾಲ ದಾಪ ಎಳೆದ, ಲಗ್ನ ಮಾರಿ ಎಣ್ಣೆ ತಂದ ಗಂಟ ಹಾಕ್ಯಾರ. ಹೊಂಡ ಬೇಗ್ರ ಏ ಹೊಂಡ ಬೇಗ್ರ ಗಂಟು ಬಿದ್ದಾರೆ, ಈ ಚೋದಿ ಮಕ್ಕಳು ಚಣದಾಗ ತೋಳ ಬಿಟ್ಟಾರೆ.
ಅವು ನಿನಗೆ ಚೌದಿ ಮಕ್ಕಳನ್ನ ಕಥನ್ ನೋಡಲ್ಲಿ.
ಮತ್ತೇನ್ ಬಂಗಾರ ಮಾವನ ಧ್ಯಾನ
ನಾ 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 ನಾ.
ತಡ್ಕ. ನಮಸ್ಕಾರ ರೀ ಮುರುಗೇಶ್ ಮಾಮಾರ, ನಮಸ್ಕಾರ.
ಆ ಓಹೋ, ನೀವ್ರಾ? 1 ಕೆಜಿ ಒಳ್ಳೆ ಎಣ್ಣೆಯಾಗ 28 ದಿನ ಕಾಲಕ ಸಾಹೇಬ್ರ ನಮಸ್ಕಾರ ರೀ ಅಪ್ಪ ಸಾಹೇಬ್ರ, ನಮಸ್ಕಾರ ನಮಸ್ಕಾರ. ಎಲ್ಲ ಡ್ಯೂಟಿ ಮೇಲೆ ಇವತ್ತು ಇಲ್ಲೇನ್ರಿ?
ಅಲ್ರಿ, ಇವನ ಅವನ ನಮ್ ಡ್ಯೂಟಿ ಹಾಕಿರ್ತಾರ ಅಡಿ ಹರ್ಯಾಣದಾಗ. ಇಂಥವ್ರ ಮುಕ್ಕಳಾಕ್ ಬೆಂಡತ್ತ ನಮ್ ಡ್ಯೂಟಿ ಇರ್ತೈತಿ. 28 ದಿನ ಕಾಲ ಕಳಿಬೇಕು, ಒಂದು ತಿಂಗಳ ಕಾಲ ಕಳಿಬೇಕಲ್ಲಪ್ಪ. ಅಬ್ಬಾ, ನಿನ್ನ ಮಗಳು ಏನು ಬಾರಿ ಬೆಳೆಸಿಯೋ ಮಾವ. ಏನು ಕನಕೊಬ್ಬಡಿ ಗೊಬ್ಬರ ಹಾಕ್ಯೋ, ಏನು ಕೋತಿ ಗೊಬ್ಬರ ಹಾಕ್ಯೋ, ಏನ್ ನಮ್ ಜಿರ್ಲತ್ತಾತ್ನಿ ಎಮ್ಮಿ ಗೊಬ್ಬರ ಹಾಕಿದ್ಯಾ? ಏನ್ ಮೀರಿ ಮೀರಿ ಮಿಸ್ತಾಳೋ ಮಾವ ನಿನ್ನ ಮಗಳ. ಅಯ್ಯಯ್ಯ.
ಅಲ್ರಿ, ಇವನವನ ಈ ಪೊಲೀಸ ಕರೆ ಕಾಯಿ ಗುಟ್ಟನ ಬಿಳೆ ಗೂಗಿ ಗುಟ್ಟನ ಅಂತೀನಿ.
ನಮಸ್ಕಾರ ಹುಡುಗ.
ಹಾ, ಅಲ್ಲ, ಸುಮ್ಮನೆ ನಿಂತ್ಕೊಂಡು ನನ್ನ ಮಗಳ ಮೇಲೆ ಕಣ್ಣಾಗ್ತಾನ ನೋಡ್ರಿ ಇವ. ಏಯ್,
ರಾತ್ರಿ ಯಾಕತ್ತನ ಪಪ್ಪ ಕಣ್ಣ.
ಯಾಕ್ರಿ ಸಾಹೇಬ್ರ ಸುಮ್ಮನೆ ನಿಂತ್ಕೊಂಡು ನನ್ನ ಮಗಳ ಮೇಲೆ ಯಾಕ್ರಿ ನಿನ್ನ ಕಣ್ಣ?
ನೋಡಪ್ಪ ದೈವ, ನೀವ ಕುಂತ್ಕೊಂಡಿರಿ. ಈತನ ಮಗಳ ಮೇಲೆ ಕಣ್ಣ ಹಾಕಾಕ ಈಕೇನ್ ರಚಿತಾ ರಮ್ಯ, ಏನ ಐಶ್ವರ್ಯ ರಯ್ಯೋ, ಏನ ಚಿತ್ರದುರ್ಗ ಲಾವಣ್ಯ, ಕಣ್ಣೆಲ್ಲ ಹಾಕಂದಪ್ಪ ಮುರುಗ ನಿನ್ನ ಮಗಳ ಮೇಲೆ. ನಿನ್ನ ಮಗಳೈತಲ್ಲ, ನನಗ್ ಕೂಡ ಬರ್ತಿ ಮಾಡಿಸಿಂತ ಬರ್ತಿ.
ಆ
ಏನಂತ?
ಮುಂದಿಂದು ಖಾಲಿ ಐತಲ್ಲ, ಅದನ್ನ ಭರ್ತಿ ಮಾಡ್ಸಿಂತ ಬರ್ತೆ.
ಹ್ಞೂ ಮತ್ತೆ
ಯಪ್ಪ ಮುಂದಿಂದ ಬರ್ತಿ ಅಲ್ಲಪ್ಪ, ಪೊಲೀಸ್ ಬರ್ತಿ, ಪೊಲೀಸ್ ಬರ್ತಿ.
ಹಾ ಹಾ, ಅಂದ್ರ
ಆಹಾ.
ಕಳಿಸ್ಕೊಡ್ರಿ,
ನೀನು ಪೊಲೀಸರ ನೌಕರಿ ಮಾಡಕ್ ಹೊಂಟಿ ಏನವ?
ಹೌದಾ ಯಪ್ಪ, ನಾನು ನೋಡಿದ್ರಿ ಕುಟ್ಟ ಪುಟ್ಟಿ ಶಲಿ ಕಲ್ತೀನಿ. SSLC 4 ಸರಿ ಫೇಲ್ ಆಗಿನಿ, 5 ಸರಿ ಪಾಸ್ ಆಗಿನಿ. ಅದಕ್ಕ ಸುಮ್ಮನೆ ಮನೆಯಾಗ ಯಾಕೆ ಕುಂದ್ರೋದು, ಖಾಲಿ ಕುಂದ್ರೋದು ಬ್ಯಾಡ ಅಂತ ಇದಾ ಪೊಲೀಸ್ ಅಪ್ಪಂಗ ಹೇಳಿನಿ, ನನಗೊಂದು ನೌಕರಿ ಕೊಡ್ಸು ಅಂತ. ಅದಕ್ಕ ಪೊಲೀಸ್ ಭರ್ತಿ ಮಾಡಕ್ ಹೇಳಿನಿ ಪಾಪ.
ಕಳಿಸ್ಕೊಡ್ರಿ ಯಜಮಾನ್ರ. ನಾನು ಒಂದ ಒಂದು ತಿಂಗಳು ಟ್ರೈನಿಂಗ್ನಾಗ ನಿನ್ನ ಮಗಳದ್ ಐತಲ್ಲ, ಮುಂದ 3 ತಿಂಗಳು ಬರ್ತೀನಿ ಆಗಿರ್ಬೇಕ ಹಂಗ ಮಾಡ್ ನೋಡ.
ಹೇ ಮಾಡ್ತೀಯಪ್ಪ ಮಗನ, ಮಾಡ್ತೀವಿ. ಮುಂದ 6 ತಿಂಗಳದಾಗ ಭರ್ತಿ ಮಾಡಿ ಮತ್ತೊಂದು 9 ತಿಂಗಳದಾಗ ನೀನ್ ಜೀರಾಗ್ ತೆಗೆದು ಕೊಡ್ತೀವಿ. ಅಳಬ್ಯಾಡೋ ನನ್ನ ಕಂದ ನಾನಾಲ ಮಾರಿ ಬರುತ್ತೇನೆ, ಅಳಬ್ಯಾಡೋ ನನ್ನ ಕಂದ ನಾನಾಲ ಮಾರಿ ಬರುತ್ತೇನೆ, ಹಾಲು ಮಾರಿ ಬರುತ್ತೇನೆ, ಹಾಲು ಮಾರಿ ಬರುತ್ತೇನೆ, ನಿನಗಾಲ ಗಿಡಗ ತರುತ್ತೇನೆ. ಅಳಬ್ಯಾಡೋ ನನ್ನ ಕಂದ ನಾನಾಲ ಮಾರಿ ಬರುತ್ತೇನೆ, ಅಳಬ್ಯಾಡೋ ನನ್ನ ಕಂದ ನಾನಾಲ ಮಾರಿ ಅಂತ ಹೇಳಿ ತೊಂಡೆ ತುಕ್ಯೋ ಅಂತ ಕುಂದಿರ್ತೀನಿ. ನಿಮ್ಮ ದೊಡ್ಡ ಶಾಣೆಗೇನಿದೆ, ನಡಿ ನಡೆ ಮನೆ ನಡೆ. ನಿನ್ನಂತ ಪೊಲೀಸರ ನೌಕರಿ ಮಾಡಿದ್ರ ಮುದುಕ್ರಲ್ಲವಾ ಮುದುಕ್ರಲ್ಲ, ಕುಣಿಯನಿ ಹಣ ಸತೆ ಬಂದ್ ಸ್ಟೇಷನ್ ಕುಂದ್ರಬೇಕಾಗತ್ತ.
ಹಾ
ನಡಿ ನಡಿ ಮೊದ್ಲು ಮನೆ ನಡಿಯನ.
ಮ್ಯಾಟಿಗ್ ಬಾರಪ್ಪ.
ಅಷ್ಟು ಚಲೋ ಅದಿನೇನಪ್ಪ. ಯಪ್ಪ ನೀ ಮುಂದೆ ಹೋಗಿರ, ನಾ ಅರ್ಬಿ ಅಜ್ಜಣ್ಣನ ಹತ್ರ ಹೋಗಿ ಅರ್ಬಿ ಹಾಕ ಬರ್ತೀನಿ ಪಪ್ಪ.
ಇಲ್ಲೋಡು ಗೌರವ, ನನ್ನ ತಲೆ ಕೆಡಬಾರ್ದ ಕೆಟ್ಟ ಅಂದ್ರೆ ಐತಲ್ಲ, ನಿಮ್ಮ ನಿನ್ನ ನೀನು ಅರಿವಿ ಆಗಿ ಬರ್ತೀನಿ ಅಂತ ಹೇಳಿ ಎಲ್ಲರ ದಾರ್ಯಾಗ ಚಿಡಿಪಣಿ ಆಡಿ ಈ ಸಾಧನ ಕೂಡ ಏನಾರ ಭರ್ತಿ ಮಾಡ್ಸ್ಕೊಂಡ್ ಬಂದಿದ್ದ ಕರೆ ಅಂತಂದ್ರ ನಿಮ್ಮ ನಿನ್ನ ಕಲಸ.
ನೋಡಕತ್ತೀನಪ್ಪ. ಇಲ್ಲಪ್ಪ.
ನಡಿ ನಡೆ, ನಿಮ್ಮ ಮಾತು ಮನೆ ನಡೆ, ನಾ ಇನ್ನು ಬರ್ತೇನೆ.
ಯಪ್ಪ
ಗಡಗಿ ಸಾಕಿ ತಂಗೆ ಬ್ರಹ್ಮ ಕೊಟ್ಟ ಗಡಗಿ ಸಾಕಿ ತಂಗೆ, ಆ ಗಡಗಿ ಸಾಕಿ ತಂಗೆ ಬ್ರಹ್ಮ ಕೊಟ್ಟ ಎಲ್ಲರಂತೆ ನೀನು ಕಲ್ಲಂಗ ಕುಣಿದರೆ ರಂಜನೆ ನಿನ್ನಂಗೆ ಕುಣಿದ ತಾಳದೆಲ್ಲ ಗಡಗಡ ನಿನ್ನ ತಾಳ ಸತ್ತ ಕಡಲೆ.
ಯಪ್ಪ, ಹುಷಾರಾಗ ಹೋಗ್ಬೇಕಪ್ಪ.
ಅಲ್ರಿ, ಇವನು ಈ ಮಂಗ್ಯಾನ ಮಗ ನಾನ್ ಗಡಿಗೆ ಹೊಡೆದು ಎಲ್ಲಿ ಹೊಡಕ್ ಬಂದಿರ್ತಾನ ಅಂತ. ಆಗಲ್ಲ 5 ಗಂಟೆಗೆ ಐತಿ. ಏನೋ ಡ್ಯಾಗ್ಯಾರ್ ನುಗ್ಗಿ ತೊಡ್ದ ಮಕ್ಕಂಡ್ಲು, ಏನೋ ಗೌಡ್ರ ನುಗ್ಗಿ ತೊಡ್ದ ಮಕ್ಕಂಡ್ಲು, ಏನೋ ಮಲೆ ಮನೆಟ್ನ ಮಕ್ಕಂಡ್ಲು ಅಂತ ಯೋಚನೆ ಮಾಡಕ್ ಸಾಕು.
ಏಯ್,
ಅಲ್ಲ ಲೇ ಗೌರಿ, ನಿಮ್ಮ ಪಿಷ್ಟಿ ಎಚ್ಚರಿಕೆ ಕೊಟ್ಟಕನಲ್ಲ, ಅವ ಇಲ್ದ ಹೊತ್ಕೊಂಡೋದ್ರೆ ಏನ್ ಮಾಡ್ತೆ?
ನನ್ನ ಹೊತ್ಕೊಂಡು ಹೋಗೋ ಗಂಡಸು, ನನ್ನನ್ನು ಹೊತ್ಕೊಂಡು ಹೋಗೋ ಗಂಡಸು ಅದು ಈ ಊರಾಗ ಯಾವನದನ್ನ ಅಂತೀನಿ ಮತ್ತೆ.
ಹಂಗ ಅದರ ತಗ ಹಂಗ ತಿಳಿದಾಗಲ್ಲ ಹುಡುಗಿ, ಹೊತ್ತು ನೋಡಿ ಹೊಡ್ತಾ ಕರೆದಾರ ನಮ್ಮೂರ್ ಹುಡುಗರ.
ಒಬ್ಬನೇ ಗಂಡಸ? ಯಾರಿಲ್ಲ ಈ ಊರಾಗ? ಹೆಲೋ ಮಿಸ್ಟರ್, ಹೊತ್ತು ನೋಡಿ ಹೊಡ್ತ ಹಾಕಕ ಬಾ ಅನ್ನ.
ಹಾ
ಅವ್ರ ಗಣಕಿನ ಮುರ್ದ ಕೈ ಕೊಡ್ಲಿಲ್ಲ. ನಾನು ನಮ್ಮಪ್ಪನ ಮಗಳ ಅಲ್ಲ.
ಲೇ ಹುಡುಗಿ, ಗಣಕಿ ಮುರಿದಂತ ಗರ್ವದಿಂದ ಹೇಳ್ಬಿಡಲೇ. ನಮ್ಮೂರ್ ಹುಡುಗರು ಬಾಳ ಅಂದ್ರ ಬಾಳ ಡೇಂಜರ್ ಅದ್ರ.
ಯಾಕೆ?
ಅದ ಮುರಿದ ಗಣಕಿ ತಗೊಂಡ ಬೆಳ್ಳು ಬೆಳ್ತಾನ ಕುಟ್ತಾರ ನಮ್ಮೂರ್ ಹುಡುಗರ.
ಏನ ಬೇಡ ಬೇಡತನ ಕೊಡ್ತಾರ.
ಹ್ಮ್ ಹ್ಞೂ ಮತ್ತೆ
ಅವ ಯಾವನದನಪ್ಪ ಅಂತ ಗಂಡಸು ನಿಮ್ಮವನಾಗ ಮುಚ್ಕೊಂಡಿರ ಅಲ್ಲ.
ಮುಚ್ಕೊಂಡಿಲ್ಲ ತಗ.
5 ನಿಮಿಷ ಕುಟ್ಟಿ ಇನ್ನೊಂದು ನಿಮಿಷಕ್ಕ ಆಯ್ತಾ ಉಫ್ ಅಂತ ಊರ್ ಚಳಿ ಬಂದು ಬಂಕ್ ಬರ್ಲೆ ಬೀಳ ಹೊತ್ತಾಗ ನೀನೊಳ್ಳೆ ಹೇಳ್ತಿದ್ಯಪ್ಪ ನಿಮ್ಮ ಗಂಡಸ್ರು ಬುದ್ಧಿ ಏನಂತ.
ನಮ್ಮೂರ್ ಹುಡುಗರ ಬಗ್ಗೆ ಚಾಲೆಂಜ್ ಮಾಡ್ಬಿಡಲ್ಲ ಹುಡುಗಿ. ನಾವು ವರ್ಷಕ್ಕೊಮ್ಮೆ ಶಾಣ ಬಸಪ್ಪನ ಜಾತ್ರೆ ಹೋಗ್ದಿ ಜೋರ್ ಮಾಡ್ತಾರ. ಆ ಜಾತ್ರೆ ಸಾಮೂಹಿಕ ಲಗ್ನ ನಡ್ಕೊಂಡಿರ್ತ. ನೀವೇನ್ ಬಂದಿರ್ತೀರಲ್ಲ, ಬಂದಂತ ಭಕ್ತಾದಿಗಳಿಗೆ ಬೆಳ್ಳು ಗೋಧಿ ಕೊಟ್ಟೆ ಗೋಧಿ ಉಗ್ಗಿ ಊಟ ನೀಡ್ತಾರ ನಮ್ಮೂರ್ ಹುಡುಗರ. ಉಂಡ ಕೆನಮತ್ತೆ, ಉಂಡ ಕೆನಮತ್ತೆ.
ಅಪ್ಪ ಗಂಡಸ, ನೀವು ಹಾಳಾದ ಗಂಡಸರು ಯಾವ ಊಟ ಹಾಕಿರಿ, ಯಾವ ಊಟ ನೀಡ್ತೀರಂತ ನಮಗೆಲ್ಲ ಚೆನ್ನಾಗಿ ಗೊತ್ತೈತಿ. ಸರಿ ಸರಿ, ನಾನು ಇಲ್ಲ ನಿಂತ್ರ ನಮ್ಮಪ್ಪ ಮತ್ತ ಬಂದ ಬಿಡ್ತಾನ, ನಾ ಬರ್ತೀನಪ್ಪ.
ತಡ್ಕ ತಡ್ಕ ತಡ್ಕ, ಅವಸರಕ್ಕೆ ಹೋಗಿ ಅಪಘಾತಕ್ಕೆ ಬೀಳ್ಬೇಡ.
ಯಾಕೆ
ನಿಮ್ಮ ಅಪ್ಪ ಬರ್ ಆ ಮತ್ ನಿನ್ ಟ್ರೈನಿಂಗ್ ಏನಾತ?
ಟ್ರೈನಿಂಗ್? ಎದ್ರ training?
Police training.
Police training ನಾಳೆ ತಗೊಳಂತಪ್ಪ, ಇಲ್ಲಾಂದ್ರ ನಮ್ಮಪ್ಪ ಇಲ್ಲಿಗ ಬಂದ್ಬಿಡ್ತಾನ ಅಂತೀನಿ.
ಆ ನಿಮ್ಮಪ್ಪ ನಿಮ್ಮಪ್ಪ ನೋಡಿಲ್ಲ ನಾನು.
ಹ್ಞೂ ಹೌದಾ?
100 ಕೊಡಲ್ಲ 200 ಕೊಟ್ರ ಒತ್ತು ಮಾಡ್ತಾನ, ಅವ್ರ ಮುಕುಳಿ ಕಾಯ್ತಾನ.
ಏಯ್,
ನಿಮ್ಮ ಅಪ್ಪ ಬರೋಕ್ಕಿಂತ ಮುಂಚೆ ಜಾರ್ ಸರ್ ಈ ಪೊಲೀಸ್ ಮಾವನ ಮನಸ್ಸು ಹಗುರಾಗುವಂತ ಚೌ ಚೌ ಬಾತ
ಇದ ಲಾಸ್ಟ್ ನೋಡು ಮತ್ತೆ, ಯಾಕಂದ್ರ 5:30 ಆಗೋಗೈತಿ.
ಆದ್ರಾಗಲ್ಲ ತಗ.